ನಮಸ್ಕಾರ. ಗಯಟೆ ಜರ್ಮನ್ ಕವಿ ಕವಿ ಮತ್ತು ನಾಟಕಕಾರ. ಆದರೆ ಬೇರೆ ಯಾವುದೇ ಪಾಶ್ಚಾತ್ಯ ಭಾಷೆಯ ಕವಿಗಳನ್ನು, ನಾಟಕಕಾರರನ್ನ ನೆನೆಯೋದಕ್ಕೆ ಮುಂಚೆ ಗ್ರೀಕ್ನಲ್ಲಿ ಹೋಮರ್ ಅಂತ ಒಬ್ಬ ಇದ್ದ. ಅವನು ಕುರುಡ ಅಂತ ಕೂಡ ಹೇಳ್ತಾರೆ. ಅವನು ಇಲಿಯಡ್ ಮತ್ತು ಒಡೆಸ್ಸಿ ಅಂತ ಎರಡು ಮಹಾಕಾವ್ಯಗಳನ್ನು ಬರೀತಾನೆ. ಇಲಿಯಡ್ ಮತ್ತು ಒಡೆಸ್ಸಿ ಅಂತ. ಹೇಗೆ ನಮ್ಮ ಮಹಾಭಾರತ ರಾಮಾಯಣಗಳಿಂದ ಮುಂದೆ ಬಂದ ಎಲ್ಲ ಕವಿಗಳು ವಸ್ತುವನ್ನು ತೆಗೆದುಕೊಳ್ತಾರೋ ಹಾಗೆ ಇವನ ಇಲಿಯಡ್ಡಿಂದ ಮುಂದೆ ಬಂದ ಅನೇಕ ನಾಟಕಕಾರರು ವಸ್ತುವನ್ನು ತೆಗೆದುಕೊಳ್ತಾರೆ. ಆ ಕಾರಣದಿಂದ ವರ್ಜಿಲ್ ಅಂತ ಒಬ್ಬ ಬರ್ತಾನೆ, ಎಲ್ಲ ಜರ್ಮನ್ಗಳೇ. ವರ್ಜಿಲ್ ಅಂತ ಒಬ್ಬ, ಇವನು ಹೋಮರು ಗ್ರೀಕ್ ಕವಿ. ವರ್ಜಿಲ್ ಅಂತ ಒಬ್ಬ ಬರ್ತಾನೆ, ಇವನು ಈನಿಯಡ್ ಅಂತ ಬರೀತಾನೆ, ಇಲಿಯಡ್ ಅಲ್ಲ ಈನಿಯಡ್ ಅಂತ. ಅದು ಆ ಮಹಾಕಾವ್ಯವನ್ನು ಆಧರಿಸಿದ್ದೆ. ಅಗಮೆನ್ನನ್ ಅಂತ ಒಬ್ಬ ಬರ್ತಾನೆ ಇಲಿಯಡ್ಡಲ್ಲಿ, ಮಹಾಕಾವ್ಯದಲ್ಲಿ. ಅದನ್ನೇ ಇಟ್ಕೊಂಡು ಒಂದು ನಾಟಕವನ್ನು ಬರೆದವನೊಬ್ಬ ನಾಟಕಕಾರ ಇದ್ದಾನೆ. ಸೊಫೋಕ್ಲಿಸ್, ಯೂರಿಪಿಡಿಸ್ ಮತ್ತು ಇಸ್ಕಿಲಸ್ ಅಂತ ಮೂರು ಜನ ಗ್ರೀಕ್ ನಾಟಕಕಾರರಲ್ಲಿ. ಹಾಗೆ ಬರುವವನು ಡಾಂಟೆ ಅಂತ ಒಬ್ಬ. ಅವನು ಜರ್ಮನ್ ಕವಿ. ಅವನು ಕಾಳಿ ಅಭಿ ಕಾಳಿದಾಸನ ಅಭಿಜ್ಞಾನ ಶಾಕುಂತಲವನ್ನು ಬಹಳ ಮೆಚ್ಕೊಂಡವನು. ಮೆಚ್ಕೊಂಡು ಕಾವ್ಯೇಶು ನಾಟಕಂ ರಮ್ಯಂ ತತ್ರ ರಮ್ಯಾ ಶಾಕುಂತಲ ತತ್ರ ರಮ್ಯಾ ಚತುರ್ಥಾಂಕಃ ತತ್ರ ಚತುರ್ಶ್ಲೋಕಃ ಅಂತ ಒಂದು ಸಂಸ್ಕೃತದ ವಾಕ್ಯ ಇದೆ. ಕಾವ್ಯದಲ್ಲಿ ನಾಟಕವೇ ರಮ್ಯಾ, ನಾಟಕದಲ್ಲಿ ಅಭಿಜ್ಞಾನ ಶಾಕುಂತಲ, ಶಾಕುಂತಲದಲ್ಲಿ ನಾಲ್ಕನೇ ಅಂಕ, ನಾಲ್ಕನೇ ಅಂಕದ ಆ ನಾಲ್ಕು ಶ್ಲೋಕಗಳು ಕಣ್ವರು ಮಗಳಿಗೆ ಬುದ್ಧಿವಾದ ಹೇಳ್ತಾರೆ, ಗಂಡನ ಮನೇಲಿ ಹೇಗಿರಬೇಕು ಅಂತ. ಬಸವಶಾಸ್ತ್ರಿಗಳ ಮಾತು ತುಂಬ ಚೆನ್ನಾಗಿದೆ ಆತನ ಕುರಿತು. ಪ್ರಪಂಚದ ಎಲ್ಲ ಯೂನಿವರ್ಸಿಟಿಗಳಲ್ಲೂ ಸಂಸ್ಕೃತವನ್ನು ಕಲಿಸ್ತಾರೆ, ಸಂಸ್ಕೃತವನ್ನು ಒಂದು ಭಾಷೆ ಕಲಿಸ್ತಾರೆ. ಅದನ್ನು up to M A P H ಡಿವರೆಗೂ ಓದಬಹುದು. ಹಾಗೆ ಓದ್ದವನು ಇವನು. ಇವನ ವಾಕ್ಯ ತುಂಬ ಪ್ರಸಿದ್ಧವಾಗಿದೆ. ಈ ವಾಕ್ಯ ಇವನದ್ದಿರಲಾರ್ದು, ಇದು ಸಂಸ್ಕೃತ ವಾಕ್ಯ. ಈ ಥರ ಅರ್ಥದಲ್ಲಿ ಅವನು ಹೊಗಳಿದಾನೆ ಅಂತ ಒಂದು ಮಾತಿದೆ ಡಾಂಟೆ ಬಗ್ಗೆ. ಮಿಲ್ಟನ್ ಅನ್ನೋವನು, ಜಾನ್ ಮಿಲ್ಟನ್ ಅಂತ ಇಂಗ್ಲೀಷ್ ಇವನು, ಪ್ಯಾರಡೈಸ್ ಲಾಸ್ಟ್ ಅಂತ ಒಂದು ಮಹಾಕಾವ್ಯ ಬರೆದ. ಪ್ಯಾರಡೈಸ್ ಲಾಸ್ಟ್ ಒಂದು, ಪ್ಯಾರಡೈಸ್ ರೀಗೇನ್ಡ್ ಒಂದು, ಸ್ವರ್ಗವನ್ನು ಕಳೆದುಕೊಳ್ಳೋದು ಮತ್ತು ಸ್ವರ್ಗವನ್ನು ಸಂಪಾದನೆ ಮಾಡೋದು ಅಂತ ಹೇಳಿ ಅಂತ. ಅದನ್ನು ಕೊನೆಯ ಮಹಾಕಾವ್ಯ ಅಂದ್ಬಿಟ್ರು. ಆಗೋಯ್ತು, ಇದೇ ಮಹಾ, ಇನ್ನು ಮುಂದೆ ಯಾರು ಮಹಾಕಾವ್ಯ ಬರೆಯೋಕ್ಕಾಗಲ್ಲ, ಬರೆದ್ರೆ ಇವನು ಮಿಲ್ಟನ್ ಥರ ಬರಿಬೇಕು, ಇನ್ನು ಮುಂದೆ ಯಾರು ಯಾವ ಭಾಷೆಯಲ್ಲೂ ಮಹಾಕಾವ್ಯ ಬರೆಯೋಕ್ಕಾಗಲ್ಲ, ಆಧುನಿಕ ಕಾಲ ಬಂದ್ಬಿಡ್ತು, ಮಹಾಕಾವ್ಯದ ಈಗ ಮುಗೀತು ಅಂತಂದ್ಬಿಟ್ರು ಪಾ ಇದು ಪಾಶ್ಚಾತ್ಯ ವಿಮರ್ಶಕರು. ಕುವೆಂಪು ಅವರು ರಾಮಾಯಣ ದರ್ಶನ ಬರೆದು ಅದನ್ನು ಸುಳ್ಳು ಮಾಡಿದ್ರು, ಇಲ್ಲ ಮಹಾಕಾವ್ಯದ ಕಾಲ ಮುಗ್ದಿಲ್ಲ ಅಂತ. ಕುವೆಂಪು ಬರೆದ ಮೇಲೆ ಐವತ್ತ್ಮೂರು ಮಹಾಕಾವ್ಯಗಳು ಬಂದಿವೆಯಂತೆ. ಹತ್ತು ಹದಿನೈದು ವರ್ಷದ ಹಿಂದಿನ ಮಾಹಿತಿ ನಾನು ಕೊಡ್ತಿರೋದು, ಆ ನಂತರದ ನನಗೆ ಸರಿಯಾಗಿ ಗೊತ್ತಿಲ್ಲ, ಇನ್ನೂ ಹೆಚ್ಚಿರಬಹುದು ಅಂತ ಅಂದ್ಕೊಳ್ತೀನಿ. ಈ ಗುಂಪಿನಲ್ಲಿ ಬರ್ತಾನೆ ಗಯಟೆ.
ಇವನ ಬಗ್ಗೆ ಒಂದಷ್ಟು ವಿವರಗಳು ಇವೆ ಮತ್ತು ಒಂದಷ್ಟು ಫೋಟೋಗಳು ಕೂಡ ನನಗೆ ಇದರಲ್ಲೇ ಸಿಕ್ಕಿದೆ, ವಾಟ್ಸಪ್ಪಲ್ಲೇ, ವಾಟ್ಸಪ್ ಗ್ರೂಪಲ್ಲೇ ಸಿಗುತ್ತೆ. ಅದನ್ನು ನಾನು ತೋರಿಸ್ತೀನಿ. ಅದಕ್ಕೆ ಮುಂಚೆ ಅವನ ಬಗ್ಗೆ ಬರೆದಿರೋಂತಹ ಒಂದು ಅಷ್ಟು ಒಳ್ಳೆಯ ಮಾತುಗಳನ್ನು ಓದಿಬಿಡೋಣ ಅಂಥೇಳಿ ಅಂತ ಇಲ್ಲಿ ಬರೀತಾರೆ. ವಾಟ್ಸಪ್ ಲೇಖನ ಇವರದ್ದು ಒಂದು ಸ್ ಜಾಲತಾಣದಲ್ಲಿ ಒಂದು ಕನ್ನಡ ಸಂಪದ ಅಂತ ಒಂದು ಜಾಲತಾಣ ಇದೆ, ಅಲ್ಲಿಂದ ಎತ್ಕೊಂಡಿದ್ದಾರೆ. On Remembrance Day of great poet, playwright, novelist, scientist John Wolfgang von Goethe. Goethe ಅಂತ ನಾವಂತೀವಿ, ಅದು ಸ್ಪೆಲ್ಲಿಂಗ್ ಏನು ಗೊತ್ತಾ? G O E T H E. ಅದಕ್ಕೆ ಗೋತೆ ಅಂತಲೂ ಕರೀತಾರಂತೆ ಅದನ್ನು. ನಾವಂತೂ ಸುಲಭವಾಗಿ ಗಯಟೆ ಅಂದ್ಬಿಟ್ಟಿದ್ದೀವಿ. ಇದು ಒಂದು ವಾಟ್ಸಪ್ಪಲ್ಲಿ ಒಂದು ಸಂಪ್ರದಾಯ ಇದೆ, ಯಾರು ಹುಟ್ಟಹಬ್ಬ ಇದ್ದರೂ ಅವ್ರ ಬಗ್ಗೆ ಈ ಯಾವುದು ಜಾಲತಾಣ ಹೇಗೆ ತಾನು ಹೇಳಿದ್ನಲ್ಲ ಕನ್ನಡ ಸಂಪದ ಅಂತ, ಅಲ್ಲಿಂದ ಎತ್ಕೊಂಡು ಒಂದಿಷ್ಟು ಗೂಗಲಿಂದನೂ ಎತ್ಕೊಂಡು ಅತಿ ಸುಂದರವಾಗಿ ಪೋಣಿಸ್ತಾರೆ ತಿರುಶ್ರೀಧರ ಅಂಥೇಳಿ. ನಾನು ಸಾಮಾನ್ಯವಾಗಿ ಅವರಿಂದ ಎತ್ಕೊಂಡು ಅದಕ್ಕೆ ಬೇರೆ ವಿಷಯವನ್ನು ಸೇರಿಸ್ತೀನಿ. ಇವರು ಬರೀತಾರೆ, ಗಯಟೆ ಜರ್ಮನಿಯ ಕವಿ, ನಾಟಕಕಾರ, ವಿಮರ್ಶಕ, ಕಾದಂಬರಿಕಾರ, ವಿಜ್ಞಾನಿ, ಚಿಂತಕ, ಆಡಳಿತಗಾರ, ವಿವಿಧ ಪ್ರಕಾರಗಳಲ್ಲಿ ವಿಪುಲ ಸಾಹಿತ್ಯ ರಾಶಿಯನ್ನೇ ಸೃಷ್ಟಿಸಿದ ಮಹಾನ್ ಸಾಹಿತಿ. ಗಯಟೆ ಸಾವಿರದ ಏಳುನೂರ ನಲವತ್ತೊಂಬತ್ತರ ಆಗಸ್ಟ್ ಇಪ್ಪತ್ತೆಂಟರಂದು ಜರ್ಮನಿಯ ಫ್ರಾಂಕ್ಫರ್ಟ್ ಆನ್ the main ಎಂಬಲ್ಲಿ ಜನಿಸಿದ. ಶ್ರೀಮಂತ ಕುಟುಂಬಕ್ಕೆ ಸೇರಿದ್ದ ಇವನ ತಂದೆ ಜೋವಾನ್ ಕ್ಯಾಸ್ಟರ್, ಅಷ್ಟೇ ಕ್ಯಾಸ್ಟರ್ ಅಂತ ಅವನ ಹೆಸರು. ಗಯಟೆ ಸುಸಂಸ್ಕೃತ ವ್ಯಕ್ತಿ. ತಾಯಿ ಕ್ಯಾಥರಿನ್ ಎಲಿಜಬೆತ್ ಟೆಕ್ಸ್ಟರ್ ಅಂತ ಅವಳ ಹೆಸರು, ಕ್ಯಾಥರಿನ್ ಎಲಿಜಬೆತ್ ಟೆಕ್ಸ್ಟರ್. ಫ್ರಾಂಕ್ಫರ್ಟಿನ ಪೌರಾಧ್ಯಕ್ಷನ ಮಗಳು, ಮುನ್ಸಿಪಾಲಿಟಿ ಅಂತೀವಲ್ಲ ಆ ಥರ. ಸುಖ ಸಂತೋಷಗಳಿಂದ ತುಂಬಿದ ಶ್ರೀಮಂತ ವಾತಾವರಣದಲ್ಲಿ ಗಯಟೆಗೆ ಒಳ್ಳೆಯ ಶಿಕ್ಷಣ ದೊರೆಯಿತು. ಸಾವಿರದ ಏಳುನೂರ ಐವತ್ತೊಂಬತ್ತರಿಂದ ಮೂರು ವರ್ಷಗಳ ಕಾಲ ಫ್ರೆಂಚ್ ಸೈನ್ಯ ಫ್ರಾಂಕ್ಫರ್ಟನ್ನು ಮುತ್ತಿ ಆಕ್ರಮಿಸಿಕೊಂಡಿತ್ತು. ಮೂರು ವರ್ಷ ಯುದ್ಧ ನಡೆಸ್ತಾರೆ ಇವರು. ಕೋಲಾಹಲಕರವಾದ ಆ ಕಾಲದ ಹಲವು ಘಟನೆಗಳಿಂದಾಗಿ ಗಯಟೆಯ ದೃಷ್ಟಿ ವಿಶಾಲಗೊಂಡು ಮನಸ್ಸು ರಂಗಭೂಮಿಯತ್ತ ತಿರುಗುವಂತಾಯಿತು. ಅಲ್ಲ, ಯುದ್ಧ ಎಲ್ಲಿ, ರಂಗಭೂಮಿಯಲ್ಲಿ. ನ್ಯಾಯಶಾಸ್ತ್ರವನ್ನು ಓದಲೆಂದು ಸಾವಿರದ ಏಳುನೂರ ಅರವತ್ತೈದರಲ್ಲಿ ಲೀಫ್ ಜಿಗ್ಗಿ ದೂರಂಥದ್ದು, ಲೀಫ್ ಜಿಗ್ಗಿ ನಾವು ಕೇಳದೇ ಇರೋ ಅನೇಕ ಊರುಗಳಿವೆ. ಲೀಫ್ ಜಿಗ್ಗಿಗೆ ಹೋಗಿ ಮೂರು ವರ್ಷದ ಅನಂತರ ಊರಿಗೆ ವಾಪಸ್ಸಾದ ನ್ಯಾಯಶಾಸ್ತ್ರ ಓದೋದಕ್ಕೆ. ಆಗಿನ ಅವನ ಕೆಲವು ಲೇಖನಗಳಲ್ಲಿ ರೋಕೋಕೋ ಯುಗದ ಆಡಂಬರಯುತ ಶೈಲಿ ಮತ್ತು ಅತಿರಂಜಕ ಕಲ್ಪನೆಗಳನ್ನು ಕಾಣಬಹುದು. ದೀರ್ಘಕಾಲದ ಕಾಯಿಲೆಯಿಂದ ಚೇತರಿಸಿಕೊಂಡ ಮೇಲೆ ಶಿಕ್ಷಣ ಮುಂದುವರಿಸಲೆಂದು ಸ್ಟಾಸ್ಬರ್ಗಿಗೆ, ಸ್ಟ್ರಾಸ್ಬರ್ಗ್ ಅಂತ ಇದೆ ಹೆಸರು, ಎಲ್ಲ ಕನ್ನಡದಲ್ಲಿ ಬರೆಯೋದ್ರಿಂದ ಓದೋದು ಕಷ್ಟ ಆಗುತ್ತೆ, ಇಂಗ್ಲೀಷಲ್ಲೇ ಬರ್ದಿದ್ರೆ ನಾವು ಹೇಗೋ ಸೇರಿಸ್ಕೊಂಡು ಓದ್ಬಿಡ್ತಾ ಇದ್ವಿ. ಸ್ಟಾರ್ಸ್ಬರ್ಗಿಗೆ ಹೋದ, ಅದು ಸಾವಿರದ ಏಳುನೂರ ಎಪ್ಪತ್ತು.
ಅಲ್ಲಿ ವಿದ್ಯಾಭ್ಯಾಸ ಮುಗಿಯಿತು. ಇವನಲ್ಲಿ ಅಡಗಿದ್ದ ಸಾಹಿತ್ಯ ಶಕ್ತಿಗೆ ಅಲ್ಲಿ ಹೆಚ್ಚಿನ ಸ್ಫೂರ್ತಿ ಸಿಕ್ಕಿತು. ಗಯಟೆ ಅಲ್ಲಿ ಹರ್ಡರ್ನನ್ನು ಭೇಟಿಯಾದ. ಹರ್ಡರ್ನಂತ ಒಬ್ಬ ದೊಡ್ಡ ಕವಿ ಅಲ್ಲಿಯ ಹರ್ಡರ್ನನ್ನು ಭೇಟಿಯಾದ. ಹರ್ಡರನ ಪ್ರಭಾವದಿಂದಾಗಿ ಗಯಟೆಗೆ ಶೇಕ್ಸ್ಪಿಯರ್ನ ಕೃತಿಗಳ ಪರಿಚಯವಾಯಿತು. ಗಾತಿಕ್ ವಾಸ್ತುಶಿಲ್ಪ, ಇದೊಂಥರ ನಾವು ಹೇಳ್ತೀವಲ್ಲ ಚಾಲುಕ್ಯ ವಾಸ್ತುಶಿಲ್ಪ, ಹೊಯ್ಸಳ ವಾಸ್ತುಶಿಲ್ಪ ಅಂತ, ಆ ಥರ ಗಾತಿಕ್ ಅಂತ ಒಂದು ಕಲೆ ಅದು. ಗಾತಿಕ್ ವಾಸ್ತುಶಿಲ್ಪ, ಹೋಮರ್ನ ಮಹಾಕಾವ್ಯ, ನೋಡಿ ಇಲ್ಲಿ ಬಂತು ಹೋಮರ್ನ ಮಹಾಕಾವ್ಯ ಅಂದರೆ ಅದರಿಂದ ಪ್ರೇರಿತ ಅಂತ ಗೊತ್ತಿತ್ತು ನನಗೆ. ಓಷಿಯನ್ ಮುಂತಾದವನ್ನು ಓದಿದ. ಗಯಟೆ ಸಾವಿರದ ಏಳ್ನೂರ ಎಪ್ಪತ್ತೊಂದರಿಂದ ಎಪ್ಪತ್ತೈದರವರೆಗಿನ ಅವಧಿಯಲ್ಲಿ ಫ್ರಾಂಕ್ಫರ್ಟಿನಲ್ಲಿ ವಕೀಲನಾಗಿ ಕೆಲಸ ಮಾಡಿದ. ಆಗ ಬರೆದ ಗಾಟ್ಸ್ ಪನ್ ಬರ್ಲಿಶಿಂಗನ್ ಪುಸ್ತಕದ ಹೆಸರ ಎಂಬ ನಾಟಕ, ಅದು ಗಾಟ್ಸ್ ಪನ್ ಬರ್ಲಿಶಿಂಗನ್ ಎಂಬ ನಾಟಕ ವಿಶೇಷ ಖ್ಯಾತಿ ತಂದಿತು. ಸಾರೋಸ್ ಆಫ್ ವರ್ದರ್ ಅಂದರೆ ಅರ್ಥ ಏನಂದರೆ, ಅದಕ್ಕೆ ಇನ್ನೊಂದು ಹೆಸರಂತೆ. ಸಾರೋಸ್ ಆಫ್ ವರ್ದರ್ ಅನ್ನೋದಕ್ಕೆ ಡೈ ಲೇಡನ್ ಡೈ ಯಂಗನ್ ವರ್ದರ್ ಅಲ್ಲ ಅಲ್ಲ ಜರ್ಮನ್ನಲ್ಲಿ ಏನನ್ ಏನಂತಾರೆ ಗೊತ್ತಾ, ಡೈ ಲೇಡನ್ ಡೈ ಯಂಗನ್ ವರ್ದರ್ ಅಂತ. ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಸಾರೋಸ್ ಆಫ್ ವರ್ದರ್ ಅಂತ ಆಗತ್ತೆ. ಎಂಬ ಕಾದಂಬರಿ, ಅದು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಎಂಬ ಕಾದಂಬರಿ ಕವಿಯ ಹೆಸರು ಯುರೋಪಿನಲ್ಲೆಲ್ಲ ಹರಡುವಂತೆ ಮಾಡಿತು. ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಗಯಟೆ ವೈಮರ್ಗೆ ಹೋದ. ಪ್ರಶಾಂತವಾದ ಪುಟ್ಟ ಸಂಸ್ಥಾನದ ವಾತಾವರಣದಿಂದಾಗಿ ಆತನ ಬಹುಮುಖ ಪ್ರತಿಭೆ ವಿಕಾಸವಾಯಿತು. ಸುಮಾರು ಹನ್ನೊಂದು ವರ್ಷ ಕಾಲ ಆ ರಾಜ್ಯದ ಮುಖ್ಯ ಅಧಿಕಾರಿಯಾಗಿ ಕೆಲಸ ಮಾಡಿ ವೈವಿಧ್ಯಮಯವಾದ ಅಪೂರ್ವ ಅನುಭವಗಳನ್ನು ಆತ ಮೈಗೂಡಿಸಿಕೊಂಡ. ಚಾರ್ಲೆಟ್ ಫನ್ ಸ್ಟೈನ್ ಎಂಬಾಕೆಯ ಪ್ರಭಾವದಿಂದ ಗಯಟೆ ಸುಸಂಸ್ಕೃತ ವ್ಯಕ್ತಿಯಾದ. ಕಲೆ, ವಿಜ್ಞಾನ ಮೊದಲಾದ ಹಲವು ವಿಷಯಗಳಲ್ಲಿ ಇವನ ಅಭಿರುಚಿ ಬೆಳೆಯಿತು. ಸಾವಿರದ ಏಳ್ನೂರ ಎಂಬತ್ತಾರರಿಂದ ಎಂಬತ್ತೆಂಟರವರೆಗೆ ಇಟಲಿಯಲ್ಲಿ ಪ್ರವಾಸ ಮಾಡಿ ಕ್ಲಾಸಿಕಲ್ ಇಟಲಿಯ ಕಲಾವೈಭವವನ್ನು ಕಣ್ಣಾರೆ ಕಂಡು ಬಂದ. ಅದೇ ಗಾತಿಕ್ ಶಿಲ್ಪ ಅಂತೀವಲ್ಲ, ಹಾಗೆ ಇಟಲಿದು ಕೂಡ ಚರ್ಚ್ಗಳು ಅಲ್ಲಿದು, ಅಲ್ಲೇ ಮೈಕಲೆಂಜಲೋ ಇದ್ದಿದ್ದು, ಅಲ್ಲಿ ಕಲಾವೈಭವ, ಹರ್ಡರ್ನ ಪ್ರಭಾವ, ಶೇಕ್ಸ್ಪಿಯರ್ನ ಕಾವ್ಯ ಮತ್ತು ಕ್ಲಾಸಿಕಲ್ ಇಟಲಿಯ ಕಲಾ ಸಂಪತ್ತು ಇವು ಅವನ ವ್ಯಕ್ತಿತ್ವದ ಎರಡು ಬೇರೆ ಬೇರೆ ಮುಖಗಳ ವಿಕಸನಕ್ಕೆ ನೆರವಾದವು. ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ತಾನು ಹದಿನೇಳು ವರ್ಷಗಳು ವಿವಾಹವಿಲ್ಲದೆ ಸಹಜೀವನ ನಡೆಸುತ್ತಿದ್ದಾಕೆ ಕ್ರಿಸ್ಟಿಯಾನ್ ವಲ್ಶಿಯಸ್ ಎಂಬುವವಳನ್ನು ಮದುವೆಯಾದ. ವೈಮರ್ಗೆ ಹಿಂದಿರುಗಿದ ಮೇಲೆ ರಾಜ್ಯ ಅಧಿಕಾರ ಪದವಿಯನ್ನು ಬಿಟ್ಟುಕೊಟ್ಟ. ಸಾವಿರದ ಏಳ್ನೂರ ತೊಂಬತ್ತೊಂದರಿಂದ ಸಾವಿರದ ಎಂಟುನೂರ ಹದಿನೇಳರವರೆಗೆ ವೈಮರ್ ರಂಗಭೂಮಿಯ ಮೇಲ್ವಿಚಾರಣೆ ವಹಿಸಿಕೊಂಡು ಕೆಲಸ ಮಾಡಿದ. ಆ ಕಾಲದಲ್ಲಿ ಶಿಲ್ಲರನೊಡ ಶಿಲ್ಲರ್ ಅಂತ ಒಬ್ಬ ವ್ಯಕ್ತಿಯೊಡನೆ ಅತಿ ನಿಕಟವಾದ ಸ್ನೇಹ ಬೆಳೆಯಿತು. ಗಟೆ ಗಯಟೆಯ ಗಾಟ್ಸ್ ಫನ್ ಬರ್ಲಿಶಿಂಗನ್, ಅದೇ ಸಾವಿರದ ಏಳ್ನೂರ ಎಪ್ಪತ್ತ್ಮೂರನೇ ಇಸ್ವಿದು ಎಂಬುದು ಐತಿಹಾಸಿಕ ನಾಟಕ. ಇದರಲ್ಲಿ ರೆಫರ್ಮೇಷನ್ ಕಾಲದ ಸ್ವಾತಂತ್ರ್ಯ ವೀರ ಯೋಧನೊಬ್ಬನ ಕಥೆ ಇದೆ. ಈ ನಾಟಕ ಜರ್ಮನಿಯ ರಂಗಭೂಮಿಗೆ ಹೊಸ ತಿರುವನ್ನು ಕೊಟ್ಟ ಕೃತಿ. ಡೈಲೇಡನ್ ಡೈ ಯಂಗನ್ ವರ್ದರ್ ಈಗ ತಾನೇ ಹೇಳಿದೆ ಅಲ್ಲ ಇದು ಹೆಸರು, ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು. ಅದು ಗಯಟೆಯ ಕೀರ್ತಿ ಯುರೋಪಿನಲ್ಲೆಲ್ಲ ಹರಡುವಂತೆ ಮಾಡಿದ ದುರಂತ ಕಾದಂಬರಿ. ಎಗ್ಮಾಂಟ್ ಅನ್ನೋದು ಇದು ಸಾವಿರದ ಏಳ್ನೂರ ಎಂಬತ್ತೇಳನೇ ಇಸ್ವಿದು. ಮುಂದೆ ಫೌಸ್ಟ್ ಅನ್ನೋ ನಾಟಕ ಬರೀತಾನಲ್ಲ, ಫೌಸ್ಟ್ ನಾಟಕದ ಮೊದಲ ಭಾಗಕ್ಕೆ ಬೀಜಾಂಕುರವಾದಂತೆ ಕಾಣುವ ಒಂದು ಅಪೂರ್ಣ ಕೃತಿ. ಅದಕ್ಕೆ ಊರ್ ಫೌಸ್ಟ್ ಅಂತ ಕರೀತಾರಂತೆ. ಅಂದರೆ ಮುನ್ನುಡಿ ಅಂತ. ಫೌಸ್ಟ್ಗೆ ಮುನ್ನುಡಿ ಇದ್ದಾಗಿದೆ, ಅಪೂರ್ಣವಾಗಿದೆ ಅಂತ ಬರೆಯುತ್ತಿದ್ದ ಕಾಲದಲ್ಲಿ ಗಯಟೆ ರಚಿಸಿದ ಐತಿಹಾಸಿಕ ನಾಟಕ. ಇಫಿಜೆನಿ ಆಫ್ ಟಾರಿಸ್ ಅನ್ನುವ ಕೃತಿ ಸಾವಿರದ ಏಳ್ನೂರ ಎಂಬತ್ತೇಳು. ಅದು ಗಯಟೆಯ ಕೃತಿಗಳಲ್ಲಿ ಅತ್ಯಂತ ಪರಿಪೂರ್ಣವೂ ದೋಷರಹಿತವೂ ಆದುದೆಂದು ಹೇಳುವುದುಂಟು. ಗ್ರೀಕ್ ಶಿಲ್ಪಕಲೆಯಲ್ಲಿ ತಾನು ಮೆಚ್ಚಿಕೊಂಡ ಸಂಯಮವನ್ನು ಇಲ್ಲಿ ಕವಿ ಸಾಧಿಸಿದ್ದಾನೆ. ಟಾರ್ಕ್ವಾಟೋ ಟ್ಯಾಸೋ ಅಂತ ಅದೊಂದು ಸಾವಿರದ ಏಳ್ನೂರ ತೊಂಬತ್ತನೇ ಇಸ್ವಿದು ಎಂಬ ಐದು ಅಂಕಗಳ ಈ ನಾಟಕದಲ್ಲಿ ಗಯಟೆ ವೈಮರ್ ರಾಜನ ಆಸ್ಥಾನದಲ್ಲಿ ಕಂಡುಂಡ ವೈಯಕ್ತಿಕ ಅನುಭವಗಳನ್ನು ಕಂಡರಿಸಿದ್ದಾನೆ. ವಿಲ್ಹೆಲ್ಮ್ ಮೈಸ್ಟರ್ಸ್ ಅಪ್ರೆಂಟಿಸ್ಶಿಪ್ ಅಂತನ್ನುವ ಒಂದು ಕೃತಿ. ಇದರ ಕಾಲ ಸಾವಿರದ ಏಳ್ನೂರ ತೊಂಬತ್ತೈದರಿಂದ ತೊಂಬತ್ತಾರು. ಇದರಲ್ಲಿ ಇಟಲಿಯ ಪ್ರವಾಸದಿಂದ ಗಯಟೆ ವೈಮರ್ಗೆ ಹಿಂದಿರುಗಿದ ಮೇಲೆ ಸುಮಾರು ಇಪ್ಪತ್ತೈದು ವರ್ಷ ವೈಮರ್ ಥಿಯೇಟರ್ನ ನಿರ್ದೇಶನಕ್ಕಾಗಿ ಕೆಲಸ ಮಾಡಿದ ಅನುಭವಗಳು ಇವೆ. ಅತ್ಯದ್ಭುತ ಕಾವ್ಯ ಸಂಪತ್ತಿನಿಂದ ತುಂಬಿದ ಈ ಮಹಾಕೃತಿಯಲ್ಲಿ ಗಯಟೆ ವೈವಿಧ್ಯಮಯ ಕಾವ್ಯರೂಪಗಳನ್ನು ಬಳಸಿದ್ದಾನೆ. ಇದಕ್ಕೆ ಚಿರಂತನ ಅಭಿವ್ಯಕ್ತಿ ಕೊಟ್ಟ ಫೌಸ್ಟ್ ಪುಸ್ತಕದ ಹೆಸರು ತುಂಬ ಫೇಮಸ್ ಅದು ಗಯಟೆ. ವಿಶ್ವ ಸಾಹಿತ್ಯದ ಒಂದು ಅಮೃತ ಕೃತಿ, ಅಮರ ಕೃತಿ ಏನ್ಬೇಕಾಗಿತ್ತು, ಅಮೃತ ಕೃತಿ ಅಂತಿದೆ ಏನು ಕಾಣುತ್ತೆ. ಪ್ರಪಂಚದ ಅದ್ವಿತೀಯ ಸಾಹಿತಿಗಳಲ್ಲೊಬ್ಬನಾದ ಗಯಟೆ ತನ್ನ ವೈಜ್ಞಾನಿಕ ಕೃತಿಗಳನ್ನು ಕುರಿತು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾನೆ. ಅವನ ವೈಜ್ಞಾನಿಕ ವಿಚಾರಗಳೆಲ್ಲವನ್ನೂ ಆಧುನಿಕ ವಿಜ್ಞಾನಿಗಳು ಒಪ್ಪಿಕೊಂಡಿಲ್ಲ. ಆದರೆ ತಾನೇ ನಡೆಸಿದ ಸಂಶೋಧನೆಗಳ ಫಲವಾಗಿ ಅವನು ಪ್ರತಿಪಾದಿಸಿದ ಕೆಲವು ಸಂಶೋಧನಾತ್ಮಕ ವಿಚಾರಗಳನ್ನು ವಿಜ್ಞಾನಿಗಳು ಸ್ವೀಕರಿಸಿ ಅವನಿಗೆ ಸಲ್ಲಬೇಕಾದಷ್ಟು ಅಗ್ರಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಸಾವಿರದ ಎಂಟುನೂರರಿಂದ ಸಾವಿರದ ಎಂಟುನೂರ ಮೂವತ್ತೆರಡರವರೆಗೆ ಗಯಟೆ ಅಪೂರ್ವ ಕೀರ್ತಿ ಗೌರವಗಳಿಗೆ ಭಾಜನನಾಗಿ ಯುರೋಪಿನ ಅತ್ಯಂತ ಗಣ್ಯ ಸಾಹಿತಿ ಎನಿಸಿಕೊಂಡ. ಈ ಸುಮಾರಿನಲ್ಲೇ ತನ್ನ ಮೇರುಕೃತಿ ಫೌಸ್ಟ್ ನಾಟಕದ ಎರಡನೆಯ ಭಾಗವನ್ನು ತಿದ್ದಿ ಬರೆದು ತಾನು ಸಾಯುವ ಒಂದು ವರ್ಷಕ್ಕೆ ಮೊದಲು ಅದನ್ನು ಮುಗಿಸಿದ. ಸಾವಿರದ ಎಂಟುನೂರ ಮೂವತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಈತ ತೀರಿಕೊಂಡಾಗ ಯುರೋಪಿನ ಒಬ್ಬ ಯುಗಪುರುಷ ಕಣ್ಮರೆಯಾದಂತಾಯಿತು ಅಂತ ಸಾಕಷ್ಟು ಕೆಲಸ ಮಾಡಿದ್ದಾನೆ. ಇಲ್ಲಿ ಇವನ ಕೆಲವು ಚಿತ್ರಗಳಿವೆ. ಇದನ್ನು ನಾನು ಇದು ಒಂದು ಗಯಟೆದು ಚಿತ್ರ. ಇದು ಆ್ಯಕ್ಚುಲಿ ನಾನು ಗೂಗಲಿಂದ ತೊಗೊಂಡಿದ್ದೀನಿ. ಫೌಸ್ಟ್ ನಾಟಕದ ಚಿತ್ರ. ಯಾವ ಸೀನೋ ಏನೋ ನೋಡಿ, ಅಲ್ಲಿ ಮೇಲೆ ಬರೆದಿರೋದು ಗಯಟೆ ಅಂತ ಹೇಗೆ ಬರೆದಿದ್ದಾರೆ, ಗಾತೆ ಅಂತ ಅನ್ನೋ ಥರ ಕಾಣುತ್ತೆ. ಫೌಸ್ಟ್ ನಾಟಕ ತುಂಬ ಫೇಮಸ್ಸು. ಇಲ್ಲೂ ಆಡ್ತಾರಂತೆ ನಮ್ಮ ಭಾರತದ ಇದರಲ್ಲೂ ಕೂಡ. ಹೀಗೆ ಒಂದು ಚಿತ್ರವನ್ನು ಮಾಡಿ ವಿಗ್ರಹವನ್ನು ಮಾಡಿ ನಿಲ್ಲಿಸ್ಯಾರಂತೆ ಅಲ್ಲಿ ಜರ್ಮನಿಯಲ್ಲಿ ಇವನ ಬಗ್ಗೆ. ಈ ಥರ ಇದೆ ಚಿತ್ರ, ಕೆಳಗಡೆ ಬರೆದ್ಯಾರೆ ಅಂತ ಕಾಣುತ್ತೆ. ಈ ಥರ ಚಿತ್ರವನ್ನು ಮಾಡಿ ನಿಲ್ಲಿಸಿದ್ದಾರೆ ಅಂತ ಕೂಡ ಅದರಲ್ಲಿ ಬರೆದಿತ್ತು. ಮತ್ತು ಇನ್ನೊಂದು ಪುಸ್ತಕ ಗಯಟೆ ಆನ್ ಆರ್ಟ್ ಅಂತ, ಕಲೆ ಕಲೆ ಬಗ್ಗೆ ಅವನು ಬರೆದಿರುವ ಪುಸ್ತಕ ಅಂತ. ಇಷ್ಟು ಮಾಹಿತಿಗಳು ನಮಗೆ ಇದರಲ್ಲೇ ಸಿಗ್ತದೆ. ಇದು ಇದರಲ್ಲಿಲ್ಲ, ಸಿಲೆಬಸ್ಸಲ್ಲಿಲ್ಲ. ಆದರೆ ನಾನು ಇವನ ಬಗ್ಗೆ ಕೇಳಿದ್ದೆ, ಯಾರು ಡಾಂಟೆ ಬಗ್ಗೆ ಕೇಳಿದ್ದೆ, ಇಲಿಯಡ್ ಬಗ್ಗೆ ಕೇಳಿದ್ದೆ, ಆದ್ದರಿಂದ ಫೌಸ್ಟ್ ಬಗ್ಗೆ ಕೇಳಿದ್ದೆ. ಹಾಗಾಗಿ ಬಹುಶಃ ಎಂಥದ್ದದು ಇದ್ರ ಪರೀಕ್ಷೆ ಇರುತ್ತಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಸು, ಅದರಲ್ಲಿ ಫೌಸ್ಟ್ ನಾಟಕದ ಬಗ್ಗೆ ಬರಬಹುದು ಅಂತ ಅನ್ನೋ ಭಾವನೆ ಬಂತು. ಹಾಗಾಗಿ ಇದಿಷ್ಟನ್ನು ಹೇಳಬೇಕು ಅಂತ ಅನ್ನಿಸ್ತು. ನಮಸ್ಕಾರ.